Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ ಮಾರ್ಫಾಲಜಿ ಆಫ್ flowering plant ಈ ಚಾಪ್ಟರಲ್ಲಿ ಬರುವಂಥ ಲಾಸ್ಟ್ ಕಾನ್ಸೆಪ್ಟ್ ಏನಿದೆ ಫ್ಯಾಮಿಲಿ ಡಿಸ್ಕ್ರಿಪ್ಷನ್, ಇದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸಿಂಪಲ್ ವೇಯಲ್ಲಿ ಹೇಗೆ ಕಲಿಬೋದು ಅಷ್ಟನ್ನು ಮಾತ್ರ ಹೇಳ್ತಾ ಇದ್ದೀನಿ. ಡೀಟೇಲ್ ವಿಡಿಯೋ ಆಲ್ರೆಡಿ ನನ್ನ ಚಾನಲಲ್ಲಿ ಅವೈಲೇಬಲ್ ಇದೆ. ಡೀಟೇಲ್ ಆಗಿ ನಿಮ್ಗೆ ಏನಾದರೂ ನೋಡಬೇಕಂದ್ರೆ ಅದನ್ನು ಆ ವಿಡಿಯೋನ ನೀವು ನೋಡಬಹುದು. ಇವತ್ತಿನ ವಿಡಿಯೋದಲ್ಲಿ ಶಾರ್ಟ್ ಆಗಿ ಹೇಗೆ ನಾವು ಸಿಂಪಲ್ ವೇಯಲ್ಲಿ ಫ್ಯಾಮಿಲಿ ಏನಿದೆ Solanaceae ಇದನ್ನು ಕಲಿಬೋದು ಅದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಬೋರ್ಡ್ ಎಕ್ಸಾಮಿಗೆ ಎಷ್ಟು ಬೇಕಾಗಿದೆ ಅಷ್ಟು ಮಾತ್ರ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಯಾವ ರೀತಿ ಬರಿಬೋದು ಅಂತ ನಿಮಗೆ ಟಿಪ್ಸ್ ಮತ್ತು ಟ್ರಿಕ್ಸ್ನ ಕೊಡ್ತಾ ಇದ್ದೀನಿ. ಸೊ ಅದನ್ನು ಫಾಲೋ ಮಾಡಿದರೆ ನೀವು ಈಸಿಯಾಗಿ ಫ್ಯಾಮಿಲಿನ ಕಂಪ್ಲೀಟಾಗಿ ಬರೀಬಹುದು.
ಅದು Solanaceae. Solanaceae ಪಾಯಿಂಟ್ಸ್ ಆಲ್ರೆಡಿ ನಾನು ಬರ್ದಿದ್ದೀನಿ. ಇದರಲ್ಲಿ ಪಾಯಿಂಟ್ಸ್ನ ಕಲ್ತ್ಕೊಳ್ಳಿ, ಕಷ್ಟ ಏನೂ ಇಲ್ಲ, ಈಸಿನೇ ಇದೆ. ಸೊ ಇಲ್ಲಿ ಫ್ಲವರ್ ಬಂದು ಆಕ್ಟಿನೋಮಾರ್ಫಿಕ್. ನಾವು ಯಾವಾಗಲೂ ಫ್ಲೋರಲ್ ಫಾರ್ಮುಲಾ ಬರೆಯುವಾಗ ಏನು ಮಾಡ್ತೀವಿ, ಫಸ್ಟು ಆಕ್ಟಿನೋಮಾರ್ಫಿಕಾ ಝೈಗೋಮಾರ್ಫಿಕ್ ಅದೇ ಬರೆಯೋದಲ್ವಾ. ಸೊ ಆಕ್ಟಿನೋಮಾರ್ಫಿಕ್ಗೆ ಸಿಂಬಲ್ ಯಾವುದು? ಸಿಂಬಲ್ ಈ ಥರ ಪ್ಲಸ್ ಪ್ಲಸ್ ಬರೆದು ಅದ್ರ ಸುತ್ತ ಸರ್ಕಲ್ ಹಾಕ್ತೀವಲ್ಲ, ಇದು actinomorphic. Actinomorphic bisexual. Bisexual last time ನೋಡಿದ್ರಿ. ಬೈಸೆಕ್ಷುವಲ್ ಹೇಗಿರುತ್ತೆ, ಹೀಗೆ ಸರ್ಕಲ್ ಬರೆದು ಪ್ಲಸ್ ಇಲ್ಲಿ ಇಲ್ಲಿ ಆ್ಯರೋ, ಇದು ಬೈಸೆಕ್ಷುವಲ್. ನೆಕ್ಸ್ಟ್ ಏನು, ಕೇಲಿಕ್ಸ್. ಅದನ್ನೇ ಬರೆಯೋದು ನಾವು. ಕೇಲಿಕ್ಸ್ ಕೆ ಬರಿತೀವಲ್ಲ, ಎಷ್ಟಿದೆ? ಫೈವ್. ಮತ್ತು ಎಲ್ಲ ಫ್ಯೂಸ್ ಆಗಿದೆ. ಗ್ಯಾಮೋ ಅಂದ್ರೇನು, ಫ್ಯೂಸ್ ಆಗಿದೆ ಅಂತ. ಫೈವ್ ಫ್ಯೂಸ್ ಆಗಿದೆ. ನೆಕ್ಸ್ಟ್ ಕೊರೋಲಾ, ಫೈವ್ ಫ್ಯೂಸ್ ಆಗಿದೆ. ಓಕೆ, ನೆಕ್ಸ್ಟ್ ಆಂಡ್ರೀಷಿಯಮ್. ಆಂಡ್ರೀಷಿಯಮಲ್ಲಿ ಐದು ಸ್ಟೇಮನ್ ಇದೆಯಂತೆ. ಸೊ ಬರೀರಿ ಫೈವ್ ಅಂತ ಬರೀರಿ, ಫೈವ್. ಇದು ಎಪಿಪೆಟಲಸ್ ಅಂತ ಹೇಳ್ತಾ ಇದ್ದಾರೆ, ಪೆಟಲ್ಗೆ ಅಟ್ಯಾಚ್ ಆಗಿದೆ. ಎಪಿಪೆಟಲಸ್ ಅಂದರೆ if the stamens are attach to the petals that is called epipetalous. So ಅದನ್ನು ಹೇಗೆ ತೋರಿಸ್ಬೇಕು, ಒಂದು ಆ್ಯರೋನ ತೋರಿಸ್ಬೇಕು ಹೀಗೆ. ಅಂದರೆ ಏನರ್ಥ, ಆಂಡ್ರೇಷಿಯಮ್ ನಿಮ್ಮ ಪೆಟಲ್ಗೆ, ಪೆಟಲ್ ಅಂದರೆ ಇದು ಕರೋಲಾ, ಕರೋಲಾದು ಸಿಂಪಲ್ ಫಾರ್ಮ್ ಅಥವಾ ಒಂದೊಂದು ಒಂದೊಂದು ಪಾರ್ಟ್ನ ಪೆಟಲ್ ಅಂತ ಹೇಳೋದು. ಸೊ ಈ ಪೆಟಲ್ಗೆ ಇದು ಆಂಡ್ರೇಷಿಯಮ್ ಅಟ್ಯಾಚ್ ಆಗಿದೆ ಅಂತ ಅರ್ಥ. ಸೊ ಇದು ಎಪಿಪೆಟಲಸ್ ಅಂತ ತೋರಿಸಾಯ್ತು. ಗೈನೀಷಿಯಮ್, ಗೈನೀಷಿಯಮ್ ಇದಕ್ಕೂ ಕೂಡ ನಾನು ಹೇಳಿದೆ ಎಲ್ಲ ಸುಪೀರಿಯರ್ ಓವರಿನೇ ಬರುತ್ತೆ ಅಂತ. ಬೈಕಾರ್ಪೆಲರಿ ಎರಡಿದೆ, ಸಿನ್ಕಾರ್ಪಸ್ ಫ್ಯೂಸ್ ಆಗಿದೆ. ಆಯಿತಾ, ಮುಗಿತಾ? ಎಷ್ಟು ಸಿಂಪಲ್ ಅಲ್ವಾ? ಕಲಿಯುವಾಗ ಇದನ್ನು ಕಲ್ತ್ಕೊಂಬಿಡಿ. ಇದು ನೀವೇನು ಪಾಯಿಂಟ್ಸ್ ನಾನು ಇಲ್ಲಿ ಬರೆದಿದ್ದೀನಿ ಸೇಮ್ ಹಾಗೆ ಬರ್ಕೊಂಬಿಡಿ, ಬರ್ಕೊಂಬಿಟ್ಟು ಕಲ್ತ್ಕೊಂಬಿಡಿ. ಸೊ ಒನ್ ನಿಮ್ಗೆ ಯಾಕೆ ಇದು ನಾನು ಈ ಥರ ಹೇಗೆ ಮಾಡ್ತೇನೆ ಅಂದರೆ ಕನ್ಫ್ಯೂಷನ್ ಆಗಲ್ಲ. ಫಸ್ಟ್ರಲ್ಲಿ ಏನು ಕಲ್ತ್ರಿ, ಫ್ಲೋರಲ್ ಡಯಾಗ್ರಾಮ್ ಕಲ್ತ್ಕೊಂಡು ಅದರ ಬೇಸ್ ಮೇಲೆ ನೀವು ಫ್ಲೋರಲ್ ಫಾರ್ಮುಲಾನು ಬರೆದ್ರಿ, ಹಾಗೆ ಪಾಯಿಂಟ್ಸ್ ಬರೆದ್ರಿ. ಸೆಕೆಂಡ್ ಫ್ಯಾ Solanaceae ಫ್ಯಾಮಿಲಿ ಫಸ್ಟೇ ಪಾಯಿಂಟ್ಸ್ನ ಕಲ್ತಿದ್ದೀರಾ, ಕಲ್ ಪಾಯಿಂಟ್ಸ್ ಹೆಲ್ಪಿಂದ ನೀವು ಫ್ಲೋರಲ್ ಫಾರ್ಮುಲಾನ ಬರಿತಾ ಇದ್ದೀರಾ. ಈಗ ಫ್ಲೋರಲ್ ಡಯಾಗ್ರಾಮ್ ಮಾಡೋಣ. ಸೊ ಆಕ್ಟಿನೋಮಾರ್ಫಿಕ್ ಅಂತಂದರೆ ಫಸ್ಟೇ ಆಕ್ಟಿನೋಮಾರ್ಫಿಕ್ ತೋರ್ಸೋಕ್ಕಾಗುತ್ತಾ? ಇಲ್ಲ, ಡೆಫಿನೆಟ್ಲಿ ಇಲ್ಲ. ಸೊ ಇಲ್ಲಿ ನಾವು ಕೇಲಿಕ್ಸ್ ಮತ್ತು ಕೊರೋಲಾನ ಡ್ರಾ ಮಾಡಬೇಕು. ಕೇಲಿಕ್ಸ್ ಎಷ್ಟಿದೆ? ಫೈವ್ ಇದೆ. One two three four five. So ರಫಾಗಿ ನಾನು ಡ್ರಾ ಮಾಡ್ತಾ ಇದ್ದೀನಿ, ನೀಟಾಗಿ ಏನು ಡ್ರಾ ಮಾಡ್ತಾ ಇಲ್ಲ. ಸೊ ಫೈವ್ ನಿಮಗೆ ಕೇಲಿಕ್ಸ್ ಆಯಿತು. ಇದು ನಾನು ಹೀಗೆ ತೋರಿಸಿ ಅಂತ ಹೇಳಿದ್ದೆ ಅಲ್ವಾ, ಶೇಪ್ ಹೀಗಿರಲಿ, ಒಂಥರ ಪಿರಮಿಡ್ ಥರ ಶೇಪ್ ಇರಲಿ ಅಂತ. So five ಏನಿದೆ ಕೇಲಿಕ್ಸ್ ಆಯಿತು. ನೆಕ್ಸ್ಟ್ ಏನು ಕೊರೋಲಾ. ಕೊರೋಲಾನು ಕೂಡ ನಿಮಗೆ ಫೈವ್ ಇರಬೇಕು. ಒನ್ ಟೂ ತ್ರೀ, ಅದ್ರ ಮಧ್ಯದಲ್ಲಿ ಈ ಎರಡರ ಮಧ್ಯದಲ್ಲಿ ಇದು ಬರಬೇಕು, ಈ ಎರಡರ ಮಧ್ಯದಲ್ಲಿ ಇದು ಬರಬೇಕು. ಆ ಥರ ಇದನ್ನು ನೀವು ಡ್ರಾ ಮಾಡ್ಕೋಬೇಕು. ಇದನ್ನು ಹೀಗೆ ಹಾಕಿ. ಓಕೆ, ಶೇಪ್ ಬೇರೆ ಥರ ಇದೆ, ಅದರ ಶೇಪೇ ಬೇರೆ, ಇದ್ರ ಶೇಪೇ ಬೇರೆ. ನಾನು ಫಾಸ್ಟ್ ಫಾಸ್ಟಾಗಿ ಡ್ರಾ ಮಾಡ್ತಾ ಇರೋದ್ರಿಂದ ನೀಟಾಗಿ ಡ್ರಾ ಮಾಡಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಹೀಗೆ ಇದು ಕೇಲಿಕ್ಸ್ ಎಷ್ಟು ಎಲ್ಲ ಫ್ಯೂಸ್ ಆಗಿರಬೇಕು. ಸೊ ಫ್ಯೂಷನ್ನ ನಾವು ಈ ಥರ ತೋರಿಸ್ಬೇಕು. ಕೇಲಿಕ್ಸು ಫ್ಯೂಸ್ ಆಗಿದೆ, ಕೊರಲನ್ನು ಫ್ಯೂಸ್ ಆಗಿದೆ, ಆಯಿತಾ. ನೆಕ್ಸ್ಟ್ ಏನು ಕೇಲಿಕ್ಸ್ ಫ್ಯೂಷನ್ ಆಯಿತು. ಆ್ಯಂಡ್ರಿಷಿಯಮ್, ಆ್ಯಂಡ್ರಿಷಿಯಮ್ ಎಷ್ಟಿದೆ? ಫೈವ್ ಇದೆ, ಎಲ್ಲ ಅಟ್ಯಾಚ್ ಆಗಿದೆ. ಸೊ ಇದೆಲ್ಲನೂ ಪೆಟಲ್ಗೆ ಅಟ್ಯಾಚ್ ಆಗಿರುವಂಥ ಆ್ಯಂಡ್ರಿಷಿಯಮ್. ಆ್ಯಂಡ್ರಿಷಿಯಮ್ನ ನಾವು ಯೂಶಲಿ ತೋರಿಸುವಾಗ ಈಗ ಸುಮ್ಮನೆ ಏಯ್ಟ್ ಅಂತ ಹಿಂಗೆ ಬರೆದ್ಬಿಡ್ತೀವಿ, ಏಯ್ಟ್ ಹೀಗೆ. ಓಕೆ ಓಕೆ ಹೀಗಾದರೂ ಡ್ರಾ ಮಾಡಿ, ಹೀಗಾದರೂ ಡ್ರಾ ಮಾಡ್ಬೋದು, ಇಲ್ಲಂತಂದರೆ ಹೀಗಾದರೂ ಡ್ರಾ ಮಾಡ್ಬೋದು. ಓಕೆ, ನಾಲ್ಕು ಈ ಥರ ಹೀಗೆ ಹೀಗಾದ್ರೂ ತೋರಿಸ್ಬೋದು, ಹೀಗಾದರೂ ಡ್ರಾ ಮಾಡಿ, ಹಾಗಾದರೂ ಡ್ರಾ ಮಾಡಿ. ಓಕೆ, ನೆಕ್ಸ್ಟ್ ಸೆಂಟರಲ್ಲಿ ನೀವು ಬೈಕಾರ್ಪಲರಿ ಅಂದರೆ ಎರಡು ಪಾರ್ಟಿಷನ್ ತೋರಿಸಿ. ಬೈ ಅಂದರೆ ಎರಡಲ್ವಾ, ಸೊ ಸೆಂಟರಲ್ಲಿ ಗೈನಿಷಿಯಮ್ನ ಎರಡು ಪಾರ್ಟಲ್ಲಿ ತೋರಿಸಿದ್ರೆ ಆಯ್ತು, ಮುಗೀತು. ಎರಡು ಫ್ಯೂಸ್ ಆಗಿದೆಯಾ? ಫ್ಯೂಸ್ ಆಗಿದೆ. ಸೊ ನೋಡಿ, ಬರೀ ಸೊಲನೇಸಿ ಪಾಯಿಂಟ್ಸಿಂದ ನೀವು ಫ್ಲೋರಲ್ ಫಾರ್ಮುಲಾ ಬರೆದ್ರೆ ಫ್ಲೋರಲ್ ಡಯಾಗ್ರಾಮ್ನು ಮುಗಿಸಾಯಿತು. ಇಷ್ಟು ಸಿಂಪಲ್ ಇದೆ.